ನಿಮ್ಮ ಜೀವನದಲ್ಲಿ ಏನೋ ಸರಿಯಿಲ್ಲ ಅನ್ನಿಸುವ ಅನುಭವ ಆಗ್ತಿದೆಯಾ? ಯಾವುದೇ ಕಾರಣವಿಲ್ಲದೆ ಮನಸ್ಸು ಭಾರವಾಗುತ್ತಿದೆಯಾ? ನಿದ್ರೆ ಸರಿಯಾಗಿ ಬರ್ತಿಲ್ಲ, ಚಿಕ್ಕ ವಿಷಯಕ್ಕೂ ಕೋಪ ಬರ್ತಿದೆಯಾ? ಮನೆ ಒಳಗೆ ನೆಮ್ಮದಿ ಕಡಿಮೆಯಾಗಿದೆ ಅನಿಸುತ್ತಿದೆಯಾ? ಇವು ಎಲ್ಲವೂ ನೆಗೆಟಿವ್ ಎನರ್ಜಿ ಇರುವ ಲಕ್ಷಣಗಳು ಆಗಿರಬಹುದು. ಭಯಬೇಡ. ಇಂದು ನಾನು ಹೇಳ್ತಿರೋದು ಯಾವುದೇ ಮಾಟಮಂತ್ರ ಅಲ್ಲ. ಇದು ಪುರಾತನ ಋಷಿಗಳು ಹೇಳಿದ ಶುದ್ಧ ದೇವಿ ಮಂತ್ರ. ಈ ಮಂತ್ರವನ್ನು ಭಕ್ತಿಯಿಂದ, ನಂಬಿಕೆಯಿಂದ ಜಪ ಮಾಡಿದ್ರೆ ಮನಸ್ಸು, ಮನೆ ಮತ್ತು ನಿಮ್ಮ ಆವರಣ ಶುದ್ಧವಾಗುತ್ತೆ. ಈ ಮಂತ್ರ ಜಪ ಮಾಡಲು ಬೆಳಗ್ಗೆ ಸೂರ್ಯೋದಯಕ್ಕೂ ಮೊದಲು ಅಥವಾ ರಾತ್ರಿ ಮಲಗುವ ಮೊದಲು, ಈ ಎರಡು ಸಮಯಗಳಲ್ಲಿ ಒಂದನ್ನು ಆಯ್ಕೆ ಮಾಡಿಕೊಳ್ಳಿ. ಒಂಟಿಯಾಗಿ ಕುಳಿತುಕೊಳ್ಳಿ. ಮೊಬೈಲ್ ಸೈಲೆಂಟ್ ಮಾಡಿ. ಕಣ್ಣು ಮುಚ್ಚಿ. ದೇವಿಯನ್ನು ನಿಮ್ಮ ಮುಂದೆ ಕಲ್ಪನೆ ಮಾಡಿ. ಇದೀಗ ಒಂದು ದೀಪವಿದ್ದರೆ ಹಚ್ಚಿ, ಇಲ್ಲದಿದ್ದರೂ ಸಮಸ್ಯೆಯಿಲ್ಲ. ಮನಸ್ಸಿನೊಳಗಿನ ಭಕ್ತಿ ಸಾಕು. ಇದೀಗ ಮಂತ್ರ ಶುರು ಮಾಡೋಣ. ಮೊದಲು ಆಳವಾಗಿ ಉಸಿರೆಳೆದು ನಿಧಾನವಾಗಿ ಬಿಡಿ. ಮೂರು ಬಾರಿ ಹೀಗೆ ಮಾಡಿ. ಇದೀಗ ಮನಸ್ಸಿನಲ್ಲಿ ಹೇಳಿಕೊಳ್ಳಿ: ದೇವಿ, ನನ್ನನ್ನು ರಕ್ಷಿಸು, ನನ್ನನ್ನು ಶುದ್ಧಗೊಳಿಸು. ಮಂತ್ರ ಸ್ಪಷ್ಟವಾಗಿ, ನಿಧಾನವಾಗಿ ಜಪಿಸಿ. ಓಂ ದುಂ ದುರ್ಗಾಯೈ ನಮಃ. ಈ ಮಂತ್ರವನ್ನು ಕನಿಷ್ಠ ನೂರ ಎಂಟು ಬಾರಿ ಅಥವಾ ಐದು ನಿಮಿಷಗಳ ಕಾಲ ನಿರಂತರವಾಗಿ ಜಪ ಮಾಡಿ. ಪ್ರತಿ ಬಾರಿ ಮಂತ್ರ ಜಪ ಮಾಡುವಾಗ ನಿಮ್ಮ ಸುತ್ತಲಿರುವ ಕತ್ತಲೆ ಶಕ್ತಿ ನಿಧಾನವಾಗಿ ಕರಗುತ್ತಾ ಹೋಗ್ತಿದೆ ಎಂದು ಕಲ್ಪನೆ ಮಾಡಿ. ನಿಮ್ಮ ತಲೆ ಮೇಲೆ ದೇವಿಯ ಪ್ರಕಾಶಮಾನ ಬೆಳಕು ಬೀಳುತ್ತಿದೆ. ಆ ಬೆಳಕು ನಿಮ್ಮ ದೇಹ, ಮನಸ್ಸು, ಆತ್ಮವನ್ನು ಪೂರ್ಣವಾಗಿ ಶುದ್ಧ ಮಾಡ್ತಿದೆ. ಮಂತ್ರ ಜಪ ಮಾಡುವಾಗ ಯಾವುದೇ ಭಯಾನಕ ದೃಶ್ಯ, ಯಾವುದೇ ಕಲ್ಪನೆ ಬಂದರೂ ಅದರ ಕಡೆ ಗಮನ ಕೊಡಬೇಡಿ. ಮಂತ್ರದ ಶಬ್ದವೇ ನಿಮ್ಮ ರಕ್ಷಾ ಕವಚ. ಮಂತ್ರ ಮುಗಿದ ನಂತರ ಕಣ್ಣು ತೆರೆಯುವ ಮೊದಲು ಇದು ಹೇಳಿ: ದೇವಿ, ನನಗೆ ಗೊತ್ತಾಗದಂತೆ ಬಂದಿರುವ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನು ನನ್ನಿಂದ ದೂರ ಮಾಡಿದ್ದಕ್ಕೆ ಧನ್ಯವಾದಗಳು. ಈ ಮಂತ್ರದ ಪರಿಣಾಮ ಒಂದೇ ದಿನಕ್ಕೆ ಎಲ್ಲವೂ ಬದಲಾಗುತ್ತದೆ ಅಂತಲ್ಲ. ಆದ್ರೆ ಮೂರು ದಿನ, ಏಳು ದಿನ ನಿರಂತರವಾಗಿ ಮಾಡಿದ್ರೆ ನೀವು ಖಂಡಿತ ಅನುಭವ ಮಾಡ್ತೀರಾ. ಮನಸ್ಸಿಗೆ ಶಾಂತಿ, ಮನೆಯಲ್ಲಿ ನೆಮ್ಮದಿ, ಭಯ ಕಡಿಮೆ, ಆತ್ಮವಿಶ್ವಾಸ ಹೆಚ್ಚಳ. ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ಭಕ್ತಿ ಇರುವ ಜಾಗದಲ್ಲಿ ನೆಗೆಟಿವ್ ಎನರ್ಜಿ ಉಳಿಯೋದಿಲ್ಲ. ಈ ಮಂತ್ರವನ್ನು ನಂಬಿಕೆಯಿಂದ ಮಾಡಿದ್ರೆ ದೇವಿಯ ಕೃಪೆ ನಿಮ್ಮ ಮೇಲೆ ಇರ್ತದೆ. ನಿಮಗೆ ಶಾಂತಿ ಸಿಕ್ಕಿದ್ರೆ ದೇವಿಗೆ ಧನ್ಯವಾದ ಹೇಳಿ. ನಿಮಗೆ ಶಾಂತಿ ಸಿಕ್ಕಿದ್ರೆ ದೇವಿಗೆ ಧನ್ಯವಾದ ಹೇಳಿ. ಈ ವಿಡಿಯೋ ಯಾರಿಗಾದರೂ ಸಹಾಯ ಆಗಬಹುದು ಅನಿಸಿದ್ರೆ ಶೇರ್ ಮಾಡಿ. ಜೈ ಮಾತೆ ದುರ್ಗೆ. ಓಂ.